ಮೊದಲನೇ ಹೆಂಡತಿಗೆ ಕೈ ಕೊಟ್ಟು ಇನ್ನೊಬ್ಬಳನ್ನು ಮದುವೆಯಾದ ಭೂಪ. ರಾಯಬಾಗ್ ತಾಲೂಕಿನ ಕೆಂಪಟ್ಟಿ ಗ್ರಾಮದ ಸುಂದರ ದಶರಥ ಸನದಿ 22 ವರ್ಷದ ಯುವತಿ ಬಾಳಲ್ಲಿ ಕತ್ತಲು. ದಶರಥ್ 25 ವರ್ಷ ಯುವಕ. ಅದೇ ಗ್ರಾಮದ ಸುಂದರ ಎಂಬ ಯುವತಿಯನ್ನು ಮದುವೆಯಾಗಿ 4 ವರ್ಷಗಳೇ ಕಳೆದವು. ಇತ್ತೀಚೆಗೆ ಗಂಡನ ನಡತೆ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಹೆಂಡತಿ ನಾಲ್ಕೇ ನಾಲ್ಕು ತಿಂಗಳಿನಲ್ಲಿ ತನ್ನ ಬಣ್ಣ ತೋರಿಸಿದ್ದಾನೆ. ಸುಂದರ ಹುಷಾರಿಲ್ಲದ ಟೈಮ್ನಲ್ಲಿ ತನ್ನ ಸಂಬಂಧಿ ಎಂದು ಮನೆಗೆ ಬಂದ ಲಕ್ಷ್ಮಿ ಎಂಬ ಯುವತಿ ದಶರಥನನ್ನು ಮರಳು ಮಾಡಿ ಬುಟ್ಟಿಗೆ ಹಾಕಿಕೊಂಡಿದ್ದಾಳೆ ಎಂದು ಆರೋಪ ಮಾಡುತ್ತಿದ್ದಾಳೆ ಮೊದಲನೇ ಪತ್ನಿ. ಸದ್ಯ ದಶರಥ್ ಇಬ್ಬರನ್ನು ಮದುವೆ ಮಾಡಿಕೊಂಡು ಮೊದಲನೆಯವಳನ್ನು ಬೇಡ ಎಂದು ಹೇಳುತ್ತಿದ್ದಾನೆ. ಮೊದಲನೇ ಹೆಂಡತಿ ಕಣ್ಣೀರು ಹಾಕುತ್ತಾ ರಾಯಬಾಗ್ ಪೊಲೀಸ್ ಠಾಣೆ ಮೆಟ್ಟಿಲು ಏರಿದ್ದಾಳೆ. ಪ್ರತಿನಿಧಿ ಹನುಮಂತ್ ಸನ್ನಕ್ಕಿನವರು, UK first news, Raibag.
ಇಬ್ಬರು ಜನರು ಹೆಂಗೆ ಪರಿಚಯ ಆತ್ರ ಅದ?
ನನ್ನ ಮಗುಗೆ ಹಾರ್ಟ್ ಫೇಲ್ ಆಗಿತ್ತು ರೀ. ಐತ್ರಿ, ಅವಾಗ ತಗ್ಸೋದಿತ್ತು ರೀ. ಅದನ್ನ ತಗ್ಸಿದ್ರು. ಅವ್ರು ನಮ್ಮ ಮನೆಗೆ ಬಂದಿದ್ರು. ಅವ್ರ ಮಮ್ಮಿ ಮತ್ತು ಅವ್ರ ನಮ್ಮ ಮನೆಗೆ ಬಂದಿದ್ರು. ನಮ್ಮ ಮನೆಗೆ ರೀ ಬಂದು ಒಂದು ದಿವ್ಸ ನೈಟ್ ಒಂದು ದಿವ್ಸ ವಸ್ತಿ ಇದ್ರು ನಮ್ಮ ಮನ್ಯಾಗ ರೀ. ವಸ್ತಿ ಇದ್ಮ್ಯಾಗ ಏನಾಯ್ತು ರೀ ವೈನಿ ರೀ, ಮತ್ತು ಹೆಂಗಾಯ್ತು ರೀ ಅಂತ ನಾನು ಹಾರ್ಟ್ ಫೇಲ್ ಆಗೈತ್ರಿ, ತೆಗ್ಸಿದ್ರು ರೀ ಅಂತ ನಾನು ನನ್ನ ಗಂಡಗೆ ಅಣ್ಣ ಅಂತೇಳಿ ಮಾತಾಡಕತ್ತಾಳ್ರಿ. ಹಂಗೆ ಹಂಗೆ ನಾವು ಎಲ್ಲೋ ಪರಿಚಯ ಇದ್ದಿರಬೇಕು ಅಣ್ಣ ತಂಗಿ ಅಂತೇಳಿ ಅಣ್ಣ ಮಾತಾಡ್ತಾರಂತ ಗಪ್ಪಾಗಿದ್ದು ರೀ ನಾವು. ಅದು ಹಂಗೆ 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 ಅವ್ರಿಗೆ ಸಂಪರ್ಕ ಜರ ಜಾಸ್ತಿ ಆಕೈತ್ರಿ. ಅದು ನನಗೆ ಮೊಬೈಲ್ದಾಗ ಎರಡು ಮೂರು ಸರಿ ಸಿಕ್ಕ್ರಿ ಅವ್ನು. ಸಿಕ್ಕಿದ್ಮ್ಯಾಗ ನಾ ಕೇಳೀನಿ ರೀ, ಯಾರ ಯಾಕೆ ಈಕೆ ಯಾಕೆ ನಿನ್ನ ಕೂಡ ಇರ್ತಾಳು, ಫೋಟೋ ಯಾಕೆ ತಗೋತಾಳೆ ಅಂತೇಳಿ. ಅವಾಗ ನಾನು ಕೂಡ ಅವ್ನು ಮಾತು ಬಿಡೋದ, ನಮ್ಮ ಮನೆಗೆ ಬರೋದು ಕಮ್ಮಿ ಮಾಡೋದ, ಮನೆಗೆ ಬರೋದು ಕಮ್ಮಿ ಮಾಡಕತ್ರಿ. ಎದಕ್ಕೆ ಮನೆಗೆ ಬರೋದು ಕಮ್ಮಿ ಮಾಡೋದು? ನಾ ಕೆಲಸ ಮ್ಯಾಗಿದ್ದೇನು, ವಸ್ತಿ ಕೆಲ್ಸಕ್ಕೆ ಹೋಗ್ತೇನು, ಕೆಲಸ ಮುಗಿದ್ಮ್ಯಾಗ ಬರ್ತೇನಲ್ಲ ಮನೆಗೆ. ನಾ ಅವ್ನು ಕೂಡ ಜಗಳ ತೆಗಿಯಾಕತ್ತೇನೆ ರೀ ಮನೆಗೆ ಬರ್ಲಾಗನ. ಅವ್ರ ಮಮ್ಮಿ ಪಪ್ಪ ನನಗೆ ಹಂಗೆ ಹೇಳಕತ್ತಾರ, ಇಲ್ಲ ಮತ್ತು ಕೆಲ್ಸಕ್ಕೆ ಹೋಗ್ತಾ ಹೋಗ್ಲಿ ಬಿಡ್ಲ, ಹೋದ್ಮ್ಯಾಗ ಬರ್ತಾ. ಎಷ್ಟು ದಿವ್ಸ ಹೋಗ್ತಾನೆ ರೀ ಕೆಲ್ಸಕ್ಕೆ? ತಿಂಗ್ಳದಾಗ ಒಂದು ಸರಿ ಮನೆಗೆ ಬರೋದಿಲ್ಲ ರೀ ಅವ. ತಿಂಗ್ಳು ಪೂರ್ತ ಹೊರಗೆ ಇರ್ತಾರೆ. ಫೋನ್ ಹಚ್ಚಿ ಕೇಳ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾನೆ ರೀ. ಮತ್ತು ನಾ ಎರಡು ಮೂರು ಸರಿ ನನಗೆ ಆಕಿ ಕಡೆ ಸಿಕ್ಕಿದ್ದಾನೆ ರೀ ಅವ್ನು. ಸಿಕ್ಕನ ನಾನು ಫೋನ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೇನೆ ರೀ. ಕೊಡೋಣ ನನಗೆ ಏನು ಹೇಳಿದ್ರು, ಒಯ್ತಾನಂತ ಹೇಳಿದ್ರಿ. ಒಯ್ತಾನಂತ ಹೇಳಿ ಕಿಶನ್ ಒಂದು ತಿಂಗಳು ಟೈಮ್ ಕೊಡು ಅಂತೇಳಿ ಕೇಳಿದ್ರಿ. 24 ತಾರೀಕು ತನಕ, 24 ತಾರೀಕಿಂದ 24 ತಾರೀಕು ತನಕ ಟೈಮ್ ಕೊಟ್ಟಿದ್ರು ಅವ್ರಿಗೆ ನಾವು. ಅದಾದ್ಮ್ಯಾಗ ಅವ್ನು ನನಗೆ ಫೋನ್ ಹಚ್ಚಿದ್ರಿ, ಬಾ ಅಂತೇಳಿ ಅಂತ. ಬರ್ತಾನಂತ ಹೇಳೀನಿ. ಇಬ್ರು ಕೂಡ ಮೂರು ಮಂದಿ ಕೂಡ ಜನ್ಮ ಮಾಡೋದಿದ್ರೆ ಬಾ, ಇಲ್ಲಂದ್ರೆ ನಾನು ಕೂಡ ಬರ್ಬೇಡ ಅಂತ ಹೇಳಿದ್ರಿ. ಅಣ್ಣ ನಾನು ರಾಯಬಾಗ್ ಪೊಲೀಸ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೇನೆ ರೀ. ಸರ್ಗಳು ಅವನ್ನ ಮರುದಿವ್ಸ
ಈಗ ನಿಮ್ಮ ಅತ್ತಿ ಮಾವ ನೀವು ಏನು ಅನ್ನಿಲ್ಲ?
ಬಂದು ಕರ್ಕೊಂಡು ಹೋಗ್ತಾನಂತ ಹೇಳ್ರಿ ಇಲ್ಲಿ ಬಂದ ಮ್ಯಾಗ ರೀ.
ಇಲ್ಲಿ ನಿಮ್ಮ ಅತ್ತಿ ಮಾಮ?
ನಮ್ಮ ಅತ್ತಿ ಮಾಮ ಏನಂತಾರ್ರಿ, ದುಡ್ಡು ತಿಂದ್ರನ ಆಗೋದಿತ್ಲ, ಎಷ್ಟು ದಿವ್ಸ ಹೋಗವಂದ, ಇಂದಿಲ್ಲ ನಾಳೆ ಬರತ್ತನ್ರಿ ನಮ್ಮ ಮನೆಗೆ, ಎಷ್ಟು ದಿವ್ಸ ಹೋಗವಂದ ಅಂತಾರೆ ಬರೀ. ಪ್ರತಿ ಸರಿ ಕೇಳಿದಾಗ ಎಷ್ಟು ದಿವ್ಸ ಹೋಗವಂದ, ಬರ್ತಾ ಮನೆಗೆ ಬಿಡು, ಎಲ್ಲಿ ಹೋಗವಂದ.
ಅವ್ರ ರಿಜಿಸ್ಟರ್ ಮ್ಯಾರೇಜ್ ಆದ ನಿಮ್ಗೆ ಗೊತ್ತಾಗ್ಲಿಲ್ಲ?
ಇಲ್ಲಿ ಗೊತ್ತಾಗಿಲ್ಲ ರೀ ಸರ್ ನನಗೆ. ಅವ್ನು ನಿನ್ನೆ ಫೋನ್ ಹಚ್ಚಿ ಹೇಳಿದಾಗ ನನಗೆ ಗೊತ್ತಾಗೈತೆ ರೀ ರಿಜಿಸ್ಟರ್ ಮ್ಯಾರೇಜ್ ಆಗೈತೆ ಅಂತ ಹೇಳ್ರಿ. ನಿನ್ನೆ ನನಗೆ ಅವ್ನು ಕರೆಯಕ್ಕೆ ಬರ್ತಂತೆ ಫೋನ್ ಹಚ್ಚಿದಾಗ ನಾ ಅವ್ನಿಗೆ ಫೋನ್ ಎಬ್ಸಿಕೇಶಿಂದ ಬರ್ತೇನೆ ಅಂತ ಹೇಳೋಣ. ನಮ್ಮ ಮೂರು ಮಂದಿ ಕೂಡಿ ಇರೋದ ತನ ನನ್ನ ಯಾರ ಕೇಳೋಣ, ದಶರಥ ಲಕ್ಷ್ಮೀ ಸನದಿ ಅಂತ ಅಂತ ಹೇಳ್ತಾನೆ ರೀ ಅವ್ನು. ಮತ್ತು ನಾ ಯಾರ ಕೇಳಿದ್ಗೆ ನೀನು ನನ್ನ ಹೆಂಡ್ತಿಲ್ಲ, ಮೂರು ಮಂದಿ ಕೂಡಿ ಇರೋದು ಅಂತ ಹೇಳ್ತಾರೆ. ನಾ ಇದಕ್ಕೆ ಕಬಲ್ ಕೊಡಂಗಿಲ್ಲ. ನಂಗೆ ನನ್ನ ಗಂಡ ಬೇಕು ರೀ, ನಂಗೆ ನ್ಯಾಯ ಬೇಕು ಸರ್.
ಯಾರು ಯಾರು ಕೂಡಿರೋದು ಅಂತಾರೆ?
ಆಕಿ ನಾ ನನ್ನ ಗಂಡ ಮೂರು ಮಂದಿ ಕೂಡಿರೋದು ಅಂತೇಳಿ ಅಂತಾರೆ ಅವ್ನು.
ಯಾರು, ನಿಮ್ಮ ಗಂಡ ಅಂತ?
ಹಾಂ, ನನ್ನ ಗಂಡ ಅಂತಾನ್ರಿ. ಹಂಗೆ ನೀ ಆಕಿ ಕೂಡ ಕೂಡಿರಕ್ಕಿದ್ದೆ ಅಂದ್ರೆ ಬಾ, ಒಂದು ರೂಮ್ನಾಗ ಜನ್ಮ ಮಾಡ್ರು ಮೂರು ಮಂದಿ ಅಂತ ಹೇಳ್ತಾನ್ರಿ ನನಗೆ.